ಹೌದಾ?
ಇದೆಲ್ಲ ಆಗ್ತಾ ಆಗುತ್ತೆ ಅಂತ ನಂಬಿಕೆ
ಆ ಅನುಭವ ಆಗಿದೆ ನಿಮ್ಗೆ?
ಆಗಿದೆ.
ನಂಬಿಕೆ ಇದೆ.
ಬಂದ್ಮೇಲೆ ಹೆಂಗ್ ಅನ್ಸ್ತಾ ಇದೆ ನಿಮ್ಗೆ?
ಸ್ವಲ್ಪ ನೆಮ್ಮದಿ ಅನ್ನಿಸ್ತಾ ಇದೆ,
ಹೌದಾ?
ಮನೇಲೆಲ್ಲ ಶಾಂತಿ ಚೆನ್ನಾಗೈತೆ ದೇವಸ್ಥಾನ.
ಪರವಾಗಿಲ್ಲ, ಚೆನ್ನಾಗಿದೆ. ನಾವು ಕಂದವಾರ,
ಕಂದವಾರದಿಂದ ಬಂದಿದ್ದೀರಾ. ಅಮ್ಮನವ್ರ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತಮ್ಮ?
ನಾವು ಇದ್ರ ಫೋನಲ್ಲೇ ಯೂಟ್ಯೂಬಲ್ಲಿ ನೋಡಿ ಬಂದಿರೋದು.
ಫೋನಲ್ಲೆಲ್ಲ ನೋಡಿ.
ಎಷ್ಟನೇ ವಾರಮ್ಮ ಇದು?
ಇದು ಎರಡನೇ ವಾರ.
ಹೌದಾ? ಏನಾದ್ರು ಸಮಸ್ಯೆ ಇತ್ತಮ್ಮ?
ಹಾಂ, ಇತ್ತು.
ಏನಮ್ಮ?
ಮನೆ ಬಗ್ಗೆ ಸ್ವಲ್ಪ ಇದಾಗಿತ್ತು, ಅಮ್ಮ ಹತ್ರ ಕೇಳಿದ್ವಿ, ಆಗುತ್ತೆ ಅಂತ ಅಮ್ಮ ಇದು ಮಾಡಿದ್ದಾರೆ.
ಹಾ. ಹ್ಮ್ ಹ್ಮ್ ಕಲ್ ಕಲ್ ಮೇಲೆ ತಿರುಗ್ತೀರಮ್ಮ ನೀವು?
ಇನ್ನು ಬರ್ ಹಾಂ, ತಿರುಗಿದ್ದೀವಿ, ಬಲಗಡೆ ತಿರುಗಿದೆ, ಆಗುತ್ತೆ ಅಂತ ಹೇಳಿದ್ದಾರೆ.
ಯಾವ ಕಡೆ ಬಂತು? ಹಾ.
ಇನ್ನೂ ಬರಬೇಕು, ನಾವು ಒಂಬತ್ತು ವಾರ ಬರೋಕ್ಕೆ ಹೇಳಿದ್ದಾರೆ. ಪರವಾಗಿಲ್ಲ, ಇಲ್ಲಿಗೆ ಬಂದು ಹೋದಾಗಿನಿಂದನೂ ಪರವಾಗಿಲ್ಲ,
ಇಲ್ಲಿಗೆ ಬಂದ್ಮೇಲೆ ಹೆಂಗ್ ಅನ್ಸ್ತಾ ಇದೆ ನಿಮ್ಗೆ?
ಸ್ವಲ್ಪ ನೆಮ್ಮದಿ ಅನ್ನಿಸ್ತಾ ಇದೆ,
ಹೌದಾ?
ಮನೇಲೆಲ್ಲ ಶಾಂತಿ ಚೆನ್ನಾಗೈತೆ ದೇವಸ್ಥಾನ.
ಪರವಾಗಿಲ್ಲ, ಚೆನ್ನಾಗಿದೆ.
ಹೌದಾ? ಇಲ್ಲಿ ಬರೋ ಭಕ್ತಾದಿಗಳು ಏನ್ ಹೇಳ್ತೀರಮ್ಮ ನೀವು?
ಎಲ್ಲರಿಗೂ ನಾವು ಅದೇ ಹೇಳ್ತೀವಿ, ಇಲ್ಲಿ ಬಂದು ಹೋಗ್ರಿ, ಚೆನ್ನಾಗಿ ಇದಾಗುತ್ತೆ, ಕಷ್ಟ ಎಲ್ಲ ಪರಿಹಾರ ಆಗುತ್ತೆ, ಅಮ್ಮ ತುಂಬ ಚೆನ್ನಾಗಿ ಇದಾಗುತ್ತೆ ಅಂತ ಹೇಳಿದೆ.
ಹ್ಮ್ ಹ್ಮ್ ಹೌದಾ? ಪವಾಡ ಇದೆಯಾ ಇಲ್ಲಿ?
ಹ್ಮ್ ಐತೆ, ಇಲ್ಲ ಅಂತ ಹೇಳಕ್ಕಾಗಲ್ಲ.
ಇದೆ ಇದೆ ಇದೆ, ಪರವಾಗಿಲ್ಲ.
ಹ್ಮ್ ಹ್ಮ್
ನಡ್ಸ್ಕೊಡ್ತಾರೆ, ಕೇಳಿದ್ದೆಲ್ಲ ಆಗುತ್ತಷ್ಟೆ.
ಹೌದಾ?
ಹೇಳಿದ್ದೆಲ್ಲ ಆಗ್ತಾ
ಹ್ಮ್
ಆ ಅನುಭವ ಆಗಿದೆ ನಿಮ್ಗೆ?
ಆಗುತ್ತೆ ಅಂತ ನಂಬಿಕೆ ನಂಬಿಕೆ ಇದೆ.
ಆಗಿದೆ.
ಹ್ಮ್ ಹ್ಮ್ ಅಂದ್ರೆ ನಂಬಿ ಬರ್ಬೋದು ಅಮ್ಮನಿಗೆ?
ಅಮ್ಮ ಎಷ್ಟು ಅಮ್ಮ ಎಷ್ಟು
ಬರ್ಬೋದು ಬರ್ಬೋದು.
ಮೊದಲು ಆ ದೇವರನ್ನ ಅಣ್ಣಯ್ಯಪ್ಪ ಅಂತ ಒಬ್ಬ
ಇರೋ ಮಾಡ್ತೀನಿ ಇರು. ಏನ ಬರೋದ
ನಮಸ್ಕಾರ. ಶ್ರೀ ಶಕ್ತಿ ಜ್ಞಾನದೇವಿ ವೀರಭದ್ರ ಬಸಪ್ಪನವರ ಒಂದು ಕ್ಷೇತ್ರ. ಈ ಕ್ಷೇತ್ರ ಪ್ರಕೃತಿ ಮರಳಲ್ಲಿ ಇರೋದ್ರಿಂದ ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಒಂದು ದೃಷ್ಟಿ ರೂಪ ಅನ್ನೋದು.
ದೃಷ್ಟಿ ರೂಪ ಅನ್ನೋದು ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಕೊಡ್ಲಾಗ್ತದೆ. ಈ ದೃಷ್ಟಿ ರೂಪ ಏನಕ್ಕೆ ಅಂತ ಅಂದ್ರೆ, ಒಂದು ಮನೆಯಲ್ಲಿ ಜಗಳ, ಅತ್ತೆ ಸೊಸೆ ಜಗಳ, ತಂದೆ ಮಗ ಜಗಳ, ಇಲ್ಲ ಸಂಬಂಧಿಕರಿಂದ ಜಗಳ, ಈ ರೀತಿ ಹಲವಾರು ರೀತಿ ಇರತ್ತೆ. ಹೇಗೆ ಅಂತ ಅರ್ಥ ಮಾಡ್ಕೊಳ್ಳಕ್ ಆಗಲ್ಲ, ಎಲ್ಲಿಂದ ಏನ್ ಸಮಸ್ಯೆ ಆಗ್ತಿದೆ ಅಂತ ತಿಳ್ಕೊಳಕ್ ಆಗಲ್ಲ. ಈ ರೀತಿ ಇರೋದ್ರಿಂದ ಈ ಒಂದು ದೃಷ್ಟಿ ರೂಪನ ತಗೊಂಡೋಗಿ ಬಾಗಿಲು ಹೊರಗಿನಿಂದ ಹೊರಗಿನಿಂದ ಕಟ್ಟಿದ್ರೆ, ಕಟ್ಟಿ ಇದಕ್ಕೇನೋ ಒಂದು ಸಣ್ಣ ಹೂವ ಅವ್ರ ಕಡೆಯಿಂದ ಏನೋ ಪೂಜೆ ಮಾಡ್ಕೊಂಡು ಬಾಗಿಲ ಮೇಲೆ ಹೊರಗಡೆ ಕಟ್ಟಿ ಕಟ್ಟೋದ್ರಿಂದ ಎಂಥದ್ದೇ ದೃಷ್ಟಿಯಿಂದ ಅವ್ರು ಬಂದ್ರು, ಎಂತ ಕೆಟ್ಟ ಮನಸ್ಥಿತಿಯಿಂದ ಬರ್ಬೇಕು ಏನು ಅನ್ನೋ ರೀತಿ ಬಂದ್ರು ಕೂಡ ಆ ದೃಷ್ಟಿ ಅನ್ನೋದು ಅಲ್ಲಿಗೆನೆ ಕಳೆಯುತ್ತೆ. ಅವ್ರಾಗ ಅವರೇ ಒಂದು ಆ, ನ ಶಾಂತವಾದಂತ ಸ್ಥಿತಿಗೆ ಬರ್ತಾರೆ. ಕೆಟ್ಟ ದೃಷ್ಟಿ ಅನ್ನೋದು ಒಳಗಿನವರೆಗೂ ಹರಿಯೋದಿಲ್ಲ.
ಅಮ್ಮ, ಇಲ್ಲಿ ತಪಸ್ಸು ಅವರಿಗೆ ನೀವು ಇಲ್ಲಿ ತಾಂಬೂಲ ಪೆಟ್ಟು ಹೊಡೆದ್ರಿ, ಏನಕ್ಕಾಗಿ ಹೊಡೆದ್ರಿ?
ಹಾಂ ಸರ್, ಒಂದು ಕೋರಿಕೆ ಅಂತ ಬಂದಿದ್ದೆ, ಅದಕ್ಕೋಸ್ಕರ ಅಂದ್ಕೊಂಡಿದ್ದೆ ನಾನು, ಅದಕ್ಕೋಸ್ಕರ ಹೊಡೆದೆ ಸರ್.
ಅಮ್ಮ, ಕಲ್ ಮೇಲೆ ಕುತ್ಕೊಂಡು ನೀವು ಪ್ರಶ್ನೆ ಕೇಳಿದ್ರಲ್ಲ, ನಿಮ್ಗೆ ಯಾವ ಥರ ಫೀಲ್?
ಹೌದು ಸರ್. ಸರ್, ನನಗೆ ನಾನೇನೋ ಅನ್ಕಂಡು ಬಂದು ಕೂತಿದ್ದೆ ಸರ್ ಅಲ್ಲಿ. ನಾನು ಅನ್ಕೊಂಡ ಥರ ಆ ಅಮ್ಮಂಗೆ ಬಿಟ್ಟಿದ್ದೆ ಸರ್ ನಾನು. ನಾನು ಅನ್ಕೊಳೋದಕ್ಕಿಂತ ಆ ಅಮ್ಮಂದು ಇದೇ ಇಂಪಾರ್ಟೆಂಟ್ ಅಲ್ವಾ ಸರ್.
ಪ್ರಶ್ನೆ ಉತ್ತರ ಅಮ್ಮನಿಗೆ ನೀವು ಬಿಟ್ಟಿದ್ರಲ್ವಾ, ಯಾವ ಥರ ನಿಮ್ಗೆ ಉತ್ತರ ಕೊಟ್ಟಮ್ಮ ಅಮ್ಮ?
ಹೌದು ಸರ್, ಆ ಅಮ್ಮಂಗೆ ಬಿಟ್ಟಿದ್ದೆ. ಹಾಂ ಸರ್, ಸರಿ ಉತ್ತರನೇ ಬಂತು ಸರ್. ಇದು ಲಾಸ್ಟ್ ಚಾನ್ಸ್ ಅಂತ ಬಂದಿದ್ದೆ ಸರ್ ನಾನು ಈ ಜಾಗಕ್ಕೆ.
ಓಕೆ.
ಇದು ಕೊನೆ ಅಧ್ಯಾಯ, ಇನ್ನು ಆ ವಿಚಾರವಾಗಿ ಇನ್ನು ಯಾವತ್ತೂ ಮಾತಾಡಲ್ಲ ನಾನು.
ಹಾಂ
ಇನ್ನು ಮುಂದುವರಿಬೇಕು ಅಂದರೆ ಅದಕ್ಕೆ ನೀನು ಉತ್ತರ ಕೊಡಬೇಕು ಅಂತ ಉತ್ತರ ಕೊಟ್ಟಾಯ್ತು ಸರ್.
ಅಮ್ಮ, ಕಲ್ ಮೇಲೆ ಕುತ್ಕೊಂಡಿದ್ರಲ್ವಾ, ಅದಷ್ಟು ಅದೇ ತಿರುಗ್ತಾ ಅಥವಾ ನೀವು ತಿರುಗ್ತಾ?
ಹಾಂ ಸರ್. ಇಲ್ಲ ಸರ್, ಆದಷ್ಟು ಕದೆ ತಿರುಗ್ತು.
ಈ ಇಲ್ಲಿಗೆ ಬಂದಾಗ ನಿಮ್ಗೆ ಯಾವ ಥರ ಒಂದು ಒಂದು ಫೀಲ್ ಆಯ್ತು ನಿಮಗೆ? ಆ ಥರ ಪಾಸಿಟಿವ್ ಏನಾದ್ರು ಸಿಕ್ತಾ ಅಥವಾ ಯಾವ ಥರ?
ಪಾಸಿಟಿವ್ ಎನರ್ಜಿನೇ ಸರ್.
ಅಮ್ಮನ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಮ್ಮ?
ಸರ್, ಅಮ್ಮನ ಬಗ್ಗೆ ಹೇಳೋದಾದ್ರೆ ನಾನು ಇದೇ ಫಸ್ಟ್ ಟೈಮ್ ಬಂದಿರೋದ್ರಿಂದ ನಾನು ಒಂಬತ್ತು ವಾರ ಮುಗಿಸಿ ಮಾತಾಡಬೇಕು ಸರ್ ಅದ್ರ ಬಗ್ಗೆ. ಅಲ್ಲಿವರೆಗೂ ಏನು ಹೇಳೋಕ್ಕಾಗಲ್ಲ, ಯಾಕಂದ್ರೆ ನಾನು ಮೊದಲನೇ ಸರಿ ಇಲ್ಲಿಗೆ ಬಂದೀನಿ.
ಅಮ್ಮ, ಇದು ಇದು ಫಸ್ಟ್ ಅವರ್ ಅಲ್ವಾ?
ಹಾಂ ಸರ್.
ಎಲ್ಲಿಂದ ಬರ್ತಿದ್ರಮ್ಮ?
ಸರ್, ಶಿರಾ ತಾಲೂಕು ನಮ್ಮದು, ತಾವರೆಕೆರೆ.
ಶಿರಾ ತಾಲೂಕಾ?
ಹಾಂ ಸರ್.
ಹೆಂಗ್ ಗೊತ್ತಾಯ್ತಮ್ಮ ಈ ದೇವಸ್ಥಾನದ ನಿಮಗೆ?
ಸರ್, ಮೀಡಿಯಾದ ಇದು ಯೂಟ್ಯೂಬಲ್ಲಿ ನೋಡ್ಕೊಂಡೇ ಬಂದಿರೋದು ಸರ್. ಸುಮಾರು ದಿನದಿಂದ ಬರಬೇಕು ಅಂದ್ಕೊಂಡಿದ್ದೆ ನಾನು. Madhugiri government hospital nursing officer.
ಅಮ್ಮ.
ಸುಮಾರು ಸರಿ ಅಂದ್ಕೊಂಡ್ರು ಆಗಿರಲಿಲ್ಲ. ಈ ಸರಿ ಬರಲೇಬೇಕು ಅಂತ ಹಠ ಮಾಡಿ ಬಂದೆ ಸರ್.